ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಎಲ್ಲರೂ ಹೋಟೆಲ್ಕ, ರೆಸ್ಟೋರೆಂಟ್ಕ, ಧಾಬಾಗಳಿಗೆ ಹೋಗೋದ ಒಂದು ಹವ್ಯಾಸ ಆಗಿಬಿಟ್ಟೈತಿ. ಆದ್ರೆ ನಾವು ಮನೆಯೊಳಗನ ಒಳ್ಳೆ ರೀತಿಯಿಂದ ಆರೋಗ್ಯಕರವಾದ ಹೆಲ್ದಿ ಅಡುಗೆಗಳನ್ನು ಮಾಡಿ ಮನೆ ಮಂದಿ ಎಲ್ಲ ಕುಂತು ತಿಂದ್ರೆ ಎಷ್ಟು ಚಂದ ಇರ್ತೈತಲ್ಲ, ಅಂಥ ಅಡ್ಗಿನ ನಾವು ಇವತ್ತು ನಿಮ್ಮ ಮುಂದೆ ತೊಗೊಂಬರಾಕತ್ತಿದ್ದೀವಿ. ನೀವು ಈ ಬಾಲ್ ಒಳಗಿಂದ ರೆಸಿಪಿ ನೋಡಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು ಇದೇನೈತೆ ಅಂತೇಳಿ. ಇದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದು ಮರಿಬೇಡ್ರಿ. ಇದಕ್ಕೆ ಸಣ್ಣ ಸಣ್ಣ ಉಳ್ಳಾಗಡ್ಡಿ ತೊಗೊಂಡವ್ರು ನಾವು, ಅದನ್ನು ಸಿಪ್ಪೆ ತೆಗೆದ ಕರೆಕ್ಟಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀವಿ. ಈಗ ನಾವು ಇದನ್ನು ಕಟ್ ಮಾಡೋರ್ದೇವ್ರಿ. ಹಿಂಗೆ ಅಧಿಕ ಚಿಹ್ನೆ ಒಳಗೆ ನೋಡ್ರಿ ಪ್ಲಸ್ ಬರ್ತೈತಲ್ಲ, ಆ ಟೈಪ್ ಇದನ್ನು ನಾವು ಕಟ್ ಮಾಡಕತ್ತಿದ್ದೀವಿ. ಹಿಂಗೆ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋದ್ರಿ. ಈಗ ನಾವು ಈ ಮಾರ್ಕೆಟ್ ಒಳಗೆ ಸಿಗ್ತಾವ ಸಣ್ಣ ಸಣ್ಣ ಉಳ್ಳಾಗಡ್ಡಿ, ಭಾಳ ಅಂದ್ರೆ ಭಾಳ ಸಣ್ಣ, ಅಷ್ಟ ಒಂದು ಗೋಟಿ ಸೈಜ್ ಇರ್ತಾವಲ್ಲ ಅವನು ತೊಗೊಂಬರೋದ್ರಿ. ಅಂದ್ರೆ ಈ ರೆಸಿಪಿ ಭಾಳ ಮಸ್ತ್ ಆಕತಿ. ಮತ್ತು ಈ ರೆಸಿಪಿ ನೀವು ಪೂರಿ ಜೊತೆ, ದೋಸೆ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ, ಯಾತ್ರ ಬೇಕಾತ್ರ ಜೊತೆನೂ ಕಾಂಬಿನೇಷನ್ ಆಕತಿ. ಮತ್ತು ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗ್ತೈತಿ. ಈಗ ನೋಡ್ರಿ ಎಲ್ಲ ಇವನ್ನ ಕಟ್ ಮಾಡಿ ಇಟ್ಕೊಂಡಿವಿ. ಇದಕ್ಕೊಂದು 2-3 ಟೊಮೆಟೊ ತೊಗೊಂಡಿವಿ ನಾವು. ಇದನ್ನೆಲ್ಲ ಸಜ್ಜು ಮಾಡಿ ಇಟ್ಕೊಂಡಿವಿ. ಈ ಕಡೆ ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ ತೊಗೊಂಡಿವಿ, ಕರಿಬೇವು ತೊಗೊಂಡಿವಿ, ಕೊಬ್ಬರಿನ ಒಣ ಕೊಬ್ಬರಿ ತುರಿದ ಕೊಬ್ಬರಿ ತುರಿ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ಒಂದು ಅರ್ಧ ಚಮಚೆ, ಅರ್ಧ ಚಮಚಕ್ಕಿಂತನೂ ಕಡಿಮೆ ಎಣ್ಣೆ ಹಾಕಿ ಈ ಉಳ್ಳಾಗಡ್ಡಿ ಏನಿತ್ತಲ್ಲ, ಈ ಉಳ್ಳಾಗಡ್ಡಿ ಎಲ್ಲ ಚಲೋದಂಗೆ ಹುರ್ಕೊಂಬಿಡೋದೈತ್ರಿ. ಹೆಂಗೆ ಹುರಿಯೋದಪ್ಪ ಅಂದ್ರೆ ಈ ಉಳ್ಳಾಗಡ್ಡಿ ಕಲರ ಚೇಂಜ್ ಆಗ್ಬೇಕ್ರಿ. ನೀವು ನೋಡ್ತಿರ್ಬೋದು ಕಡಾಯಿ ಫುಲ್ ಕಾದೈತದ, ಫುಲ್ ಗರಂ ಆಗೈತಿ. ಈ ಕಡಾಯಿ ಒಳಗೆ ನಾವು ಸ್ವಲ್ಪ ಎಣ್ಣೆ ಹಾಕೀವ್ರಿ. ಅಂದ್ರೆ ಆ ಉಳ್ಳಾಗಡ್ಡಿಗೆ ಆ ಎಣ್ಣೆ ಹತ್ತಬೇಕ್ರಿ, ಅದು ಅಂಟ್ಕೋಬೇಕು. ಅಂದ್ರೆ ಈ ಉಳ್ಳಾಗಡ್ಡಿ ಚಲೋದಂಗೆ ಫ್ರೈ ಆಕಾವ. ನೀವು ನೋಡ್ತಿರ್ಬೋದು ಉಳ್ಳಾಗಡ್ಡಿ ಎರಡೂ ಸೈಡ್ ಕಲರ್ ಚೇಂಜ್ ಆಗಾಕತ್ತಿದಾವ. ಹಿಂಗೆ ಕಲರ್ ಚೇಂಜ್ ಅದು ಅಂದ್ರೆ ಅದನ್ನು ಮುಚ್ಚಿ ಒಂದು 3ರಿಂದ 5 ನಿಮಿಷ ಬಿಟ್ಟು ಬಿಡೋದ್ರಿ. 3ರಿಂದ 5 ನಿಮಿಷ ಬಿಟ್ರಂದ್ರೆ ಚಲೋದಂಗೆ ಅವ ಬಾಯ್ಲ್ ಆದಂಗೆ ಆಕಾವ. ನೀವು ನೋಡ್ತಿರ್ಬೋದು ಈಗ ಅವೆಲ್ಲ ಹೆಂಗೆ ಬಾಯಿ ಬಿಟ್ಟಾವ ನೋಡ್ರಿ. ನಾವು ಕಟ್ ಮಾಡಿದ್ವಲ್ಲ ಪ್ಲಸ್ ಚಿಹ್ನೆ ಒಳಗೆ ಅವ ಕರೆಕ್ಟಾಗಿ ಬಾಯಿ ಬಿಟ್ಟಾವ. ಹಿಂಗೆ ಬಾಯಿ ಬಿಟ್ಟು ಅಂದ್ರೆ ನಾವು ಹುರಿದದ್ದ ಕರೆಕ್ಟಾಗೈತೆ ಅಂತೇಳಿ ತಿಳ್ಕೊಂಬಿಡೋದ್ರಿ. ಈಗ ನಾವು ಉಳ್ಳಾಗಡ್ಡಿ ಹುರಿಯೋ ಕಾರ್ಯಕ್ರಮ ಮುಗ್ದೈತಿ. ಇನ್ನು ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ. ಭಾಳ ಸಿಂಪಲ್ ರೆಸಿಪಿ ಐತಿ, ಮಸ್ತ್ ರೆಸಿಪಿ ಐತಿ. ಉಳ್ಳಾಗಡ್ಡಿ ಎಲ್ಲ ಕರೆಕ್ಟಾಗಿ ಹುರಿದಾವ, ಅದು ಕಡಾಯಿ ಕಾದಿತ್ತು.
ಅದ್ರೊಳಗನ ಒಂದೆರಡು ಚಮಚ ಎಣ್ಣೆ ಹಾಕಿ ಜೀರಿಗೆ, ಜೀರಿಗೆ ಆದ ಕೂಡಲೇ ಸಾಸ್ವೆ ಎರಡೂ ಒಗ್ಗರಣೆ ಕೊಟ್ಟು ಬಿಟ್ಟು ರೀ. ನೋಡ್ರಿ, ಕಲರ್ ಫುಲ್ ಚೇಂಜ್ ಆಗ್ಯಾವ ಸಾಸ್ವೆ ಜೀರಿಗೆವ. ಈಗ ಮೆಣಸಿನ್ಕಾಯಿ ತೋರಿಸಿದ್ವಲ್ಲ, ಮೆಣಸಿನ್ಕಾಯಿ ಅಡ್ಡಡ್ಡ ಸೀಳಿ ಇಟ್ಕೊಂಡಿವಿ. ಸೀಳಿದ ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಆಮೇಲೆ ಟೊಮೆಟೊ ಹಾಕಿಬಿಟ್ಟು ನೋಡ್ರಿ. ಟೊಮೆಟೊ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ನೀವು ಅಖಂಡ ಹಾಕ್ರಿ. ಅಂದ್ರೆ ನಾವು ತಿನ್ಬೇಕಾದ್ರೆ ಪ್ರತಿ ತುತ್ತಿನೊಳಗೆ ಅವ ಸಿಗ್ತಾವ. ಇಂಗ್ಲೀಷ್ನೊಳಗೆ ಅಂತಾರಲ್ಲ, ಎವ್ರಿ ಬೈಟ್ ಅಂತಾರಲ್ಲ, ಹಂಗೆ ಪ್ರತಿ ತುತ್ತಿನೊಳಗೆ ಅದು ಬೆಳ್ಳುಳ್ಳಿ ಸಿಗ್ಬೇಕ್ರಿ. ಅಂದ್ರೆ ಬೆಳ್ಳುಳ್ಳಿ ಫ್ಲೇವರ ನಮಗೆ ಅನಿಸ್ತೈತಿ, ಅದು ತಿನ್ಬೇಕಾದ್ರೆ ಫೀಲ್ ಬರ್ತೈತಿ, ಭಾಳ ಚಲೋ ಹತ್ತೈತಿ ಅದ. ಮತ್ತು ಬೆಳ್ಳುಳ್ಳಿ ನಮ್ಮ ಹಾರ್ಟಿಗೆ ಭಾಳ ಚಲೋ ರೀ. ಅದ್ರ ಸಲುವಾಗಿ ಬೆಳ್ಳುಳ್ಳಿ ಜಾಸ್ತಿ ತಿನ್ಬೇಕ್ರಿ. ಈಗ ನಾವು ಉಳ್ಳಾಗಡ್ಡೆ ಹಾಕಿಬಿಟ್ಟು ನೋಡ್ರಿ. ಉಳ್ಳಾಗಡ್ಡೆ ಹಾಕಿ ಉಳ್ಳಾಗಡ್ಡೆ ಚಲೋದಂಗೆ ಬೇಯಿಸ್ಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ಉಪ್ಪು ಆದ ಕೂಡಲೇ ಅರಿಶಿನ ಪುಡಿ, ಕಲರ್ ಬರ್ಬೇಕಲ್ರಿ, ಅದ್ರ ಸಲುವಾಗಿ ಅರಿಶಿನ ಪುಡಿ ಹಾಕಾಕತ್ತಿದ್ದೀವಿ. ಅರಿಶಿನ ಪುಡಿ ಆದ ಕೂಡಲೇ ನಾವು ಸಾಂಬಾರು ಮಸಾಲ ಹಾಕಾಕತ್ತಿದ್ದೀವಿ. ಸಾಂಬಾರು ಮಸಾಲ ಹಾಕ್ರಿ ನಿಮ್ಮ ಕಡೆ ಇತ್ತಂದ್ರೆ, ಇಲ್ಲಂದ್ರೆ ಗರಂ ಮಸಾಲ ಹಾಕ್ರಿ. ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ಕರೆ ಹಾಕೀವಿ. ಹಂಗೆ ಒಂದು ಚಮಚೆ ಧನಿಯಾ ಪುಡಿ ಹಾಕೀವಿ. ಧನಿಯಾ ಪುಡಿ, ಗರಂ ಮಸಾಲ ಇದ್ರೆ ಗರಂ ಮಸಾಲ ಹಾಕ್ರಿ, ಸಾಂಬಾರು ಮಸಾಲ ಇದ್ರೆ ಸಾಂಬಾರು ಮಸಾಲ ಹಾಕ್ರಿ. ನಿಮ್ಮ ಅಡುಗೆ ಮನೆಯೊಳಗೆ ಯಾವ್ದು ಮಸಾಲೆ ಪ್ಯಾಕೆಟ್ ಐತಲ್ಲ ಅದನ್ನು ತೊಗೊಂಡು ಹಾಕಿಬಿಡ್ರಿ. ಈಗ ನಾವು ಅಚ್ಚ ಖಾರದ ಪುಡಿ ಮಸಾಲೆ ಕೂಡಿಸಿದ್ದ ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ಹಾಕಕತ್ತಿದ್ದೀವಿ. ಖಾರ ನೀವು ನೋಡ್ಕೊಂಡು ಹಾಕ್ರಿ. ಖಾರ ಪ್ರಿಯರಿದ್ರಂದ್ರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ರಿ. ಇಲ್ಲ ಮನ್ಯಾಗ ಸಣ್ಣ ಮಕ್ಕಳು ತಿನ್ನೋರು ಅದಾರ, ಖಾರ ಜಾಸ್ತಿ ತಿನ್ನಂಗಿಲ್ಲಪ್ಪ ಅಂತಂದ್ರೆ ಖಾರ ಸ್ವಲ್ಪ ಕಡಿಮೆ ಹಾಕೋರಿ. ಹಿಂಗೆ ಮಾಡಿರಂದ್ರೆ ನಮ್ಮದು ರೆಸಿಪಿ ಕರೆಕ್ಟಾಗಿ ಬರ್ತೈತಿ. ಈಗ ನಾವು ಅರ್ಧ ಕಡಾಯ್ದಾಗ ಬಿಟ್ಟು ಅರ್ಧ ಗ್ರೈಂಡ್ ಮಾಡ್ಕೊಳ್ಳೋರ್ದೇವ್ರಿ. ಮಿಕ್ಸಿ ಜಾರ್ದಾಗ ನಾವು ತೊಗೊಂಡೇವಿ. ಈಗ ಅದಕ್ಕೆ ಅರ್ಧ ಗ್ಲಾಸ್ ನೀರು ಹಾಕಿ ಅದನ್ನು ಕುದಿಯಾಕೆ ಬಿಟ್ಟೇವ್ರಿ. ಆ ಕಡೆ ಆ ಮಿಕ್ಸಿ ಜಾರ್ ಒಳಗಿಂದ ಏನೈತಲ್ಲ ಅದನ್ನು ಸಣ್ಣ ಮಾಡೋರ್ದೇವ್ರಿ, ನೈಸ್ ಮಾಡ್ಕೊಂಬಿಡೋದ್ರಿ. ನೈಸ್ ಆಗೈತಿ ಈಗ ಅದ. ಅಂದ್ರೆ ನಮಗೆ ಗ್ರೇವಿ ಮತ್ತು ಒಗ್ಗರಣೆ ಎರಡೂ ಎಟ್ ಎ ಟೈಮ್ ರೀ. ಆ ಕಡೆ ಗ್ರೇವಿ ರೆಡಿ ಆಕತಿ, ಈ ಕಡೆ ಒಗ್ಗರಣೆ ರೆಡಿ ಆಗೈತಿ. ನೋಡ್ರಿ, ಎಣ್ಣೆ ಎಷ್ಟು ಚಂದ ಬಿಟ್ಟೈತದ. ಕಟ್ ಅಂತಾರೆ ನಮ್ಮ ಕಡೆ ಉತ್ತರ ಕರ್ನಾಟಕದಾಗ, ಕಟ್ ಎಷ್ಟು ಚಂದ ಬಂದೈತೆ ಅಂತಾರೆ. ಹಿಂಗೆ ಎಣ್ಣೆ ಬಿಟ್ಟಂದ್ರೆ ಒಗ್ಗರಣೆ ಪರ್ಫೆಕ್ಟಾಗಿ ಬಂದೈತೆ ಅಂತೇಳ್ರಿ. ಮ್ಯಾಲಿಗೆ ನಾವು ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡಿದ್ವಿ ರೀ. ಹಿಂಗೆ ಗಾರ್ನಿಷಿಂಗ್ ಮಾಡಿದ ನಂತರ ಕೊಬ್ಬರಿ ಹಾಕೋದ್ರಿ. ಒಂದು ಅರ್ಧ ವಾಟಿ ಕೊಬ್ಬರಿ ಹಾಕ್ರಿ. ಕೊಬ್ಬರಿ ನೀವು ಎಷ್ಟು ಜಾಸ್ತಿ ಹಾಕ್ತಿರಲ್ಲ ಅಷ್ಟು ಚಲೋ. ಕೊಬ್ಬರಿ ತುರಿ ಇತ್ತಲ್ಲ, ಕೊಬ್ಬರಿ ತುರಿ, ಒಣ ಕೊಬ್ಬರಿ ಇತ್ತಂದ್ರೆ ಒಣ ಕೊಬ್ಬರಿ ಹಾಕ್ರಿ, ಹಸಿ ಕೊಬ್ಬರಿ ಇತ್ತಂದ್ರೆ ಹಸಿ ಕೊಬ್ಬರಿ ಹಾಕ್ರಿ. ಹಿಂಗೆ ಅದನ್ನು ಕುದಿಯಾಕ ಒಂದು 2ರಿಂದ 3 ನಿಮಿಷ ಬಿಟ್ಟು ಬಿಡ್ರಿ. 2-3 ನಿಮಿಷ ಆದ ಕೂಡಲೇ ನಾವು ಅವೆಲ್ಲ ಹುರಿದಿಟ್ಟುಕೊಂಡಿದ್ವಲ್ಲ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಎಲ್ಲ ಇದಕ್ಕೆ ಒಂದೊಂದು ಒಂದೊಂದು ಹಿಂಗೆ ಹಾಕಿಬಿಡೋದು ನೋಡ್ರಿ. ಹಿಂಗೆ ಹಾಕಿರಂದ್ರೆ ಉಳ್ಳಾಗಡ್ಡಿ ಪರ್ಫೆಕ್ಟಾಗಿ ಅದ್ರೊಳಗೆ ಕುಡ್ಕೊಂಬಿಡ್ತಾವೆ. ಈಗ ನೋಡ್ರಿ, ನಾವು ಅರ್ಧ ಉಳ್ಳಾಗಡ್ಡಿ ತೆಗೆದಿಟ್ಟಿವಿ ಅದ್ರೊಳಗನು, ಮುಂದಿನ ರೆಸಿಪಿ ಬರ್ತೈತೆ ಅದು ನಿಮ್ಗೆ. ಈಗ ನಾವು ಉಳ್ಳಾಗಡ್ಡಿ ನಮ್ಮ ಮನಿಯೊಳಗೆ ನಾವು ಎಷ್ಟು ಜನ ಅದೇವಿ ನೋಡ್ಕೊಂಡು ನಾವು ಉಳ್ಳಾಗಡ್ಡಿ ಹಾಕೀವಿ. ನೀವು ನಿಮ್ಮ ಮನ್ಯಾಗ ಎಷ್ಟು ಜನ ಅದಾರ ಅಷ್ಟು ಪ್ರಮಾಣ ನೋಡ್ಕೊಂಡು ಉಳ್ಳಾಗಡ್ಡಿ ಹಾಕ್ರಿ. ಅದಕ್ಕೆ ಹಿಂಗೆ ಹಾಕಿ ಅದನ್ನು ಒಂದು 5 ನಿಮಿಷ ಮುಚ್ಚಿಟ್ಟು ಬಿಡ್ರಿ. ಕರೆಕ್ಟಾಗಿ ಬಂದೈತಿ ನೋಡ್ರಿ. ಕಟ್ ಎಷ್ಟು ಚಂದ ಬಂದೈತಿ ನೋಡ್ರಿ ಅದು. ಹಿಂಗೆ ಕಟ್ ಬಂತಂದ್ರೆ ನಮ್ದು ರೆಸಿಪಿ ಪರ್ಫೆಕ್ಟ್ ಆಗೈತಿ ಅಂತ ತಿಳ್ಕೊಂಬಿಡೋದ್ರಿ. ಈಗ ನಮ್ದು ರೆಸಿಪಿ ರೆಡಿ ಆಗೈತಿ. ಅದಕ್ಕೆ ನಾವು ಮ್ಯಾಲ ಕೊತ್ತಂಬರಿ ಮತ್ತು ಕೊಬ್ಬರಿ ಹಾಕಿ ಗಾರ್ನಿಷಿಂಗ್ ಮಾಡಕತ್ತಿದ್ದೇವೆ ರೀ. ಇನ್ನೇನಿಲ್ಲ ರೀ, ಎಲ್ಲ ನಮ್ಮದು ರೆಡಿ ಆಗೈತಿ. ಈಗ ಸರ್ವಿಂಗ್ ಬೌಲ್ ತೊಗೊಂಡೆ ಸರ್ವಿಂಗ್ ಬೌಲ್ ಒಳಗೆ ಅದನ್ನು ಸರ್ವ್ ಮಾಡ್ಕೋತೀವಿ, ರುಚಿ ನೋಡ್ತೀವಿ. ಇದನ್ನು ನೀವು ಪೂರಿ ಜೊತೆ ತಿನ್ಬೋದು, ದೋಸೆ ಜೊತೆ ತಿನ್ಬೋದು, ಇಡ್ಲಿ ಜೊತೆ ತಿನ್ಬೋದು, ರೊಟ್ಟಿ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ಆಕತಿ. ಈ ರೆಸಿಪಿ ನೋಡಿದ ಕೂಡಲೇ ನೀವು ಈ ಅಡುಗೆ ಮಾಡೋದ ಮರಿಬೇಡ್ರಿ. ಯಾಕಂದ್ರೆ ಇಂಥ ಅಡುಗೆಗಳು ಭಾಳ ಅಪರೂಪ ಅದಾವ. ಇವು ನೀವು ಯಾವ ದಾಬಾ ರೆಸ್ಟೋರೆಂಟ್ಗೆ ಹೋದ್ರೂ ಸಿಗಂಗಿಲ್ಲ ರೀ. ಮನಿಯೊಳಗನ ಮಾಡ್ಕೊಂಡು ಮನೆ ಮಂದಿ ಎಲ್ಲ ಕುಂತ ಆರಾಮಾಗಿ ತಿನ್ನೋದ್ರಿ. ಈಗ ನೋಡ್ರಿ, ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡೀವಿ, ಒಂದೆರಡು ಮೆಣಸಿನ್ಕಾಯಿ ಹೆರಚಿಟ್ಟೀವಿ. ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಈ ರೆಸಿಪಿ ನೋಡಿದ ಕೂಡಲೇ ನೀವು ಈ ರೆಸಿಪಿನ ಮಾಡೋದ, ಈ ಅಡುಗೆ ಮಾಡೋದ ಮರಿಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಮತ್ತು ಹಂಗೆ ಯಾರು ನೋಡತ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಗಂಟೆ ಹೊಡೆದ ಹೋಗ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.